ಎಲ್ಲರಿಗೂ ನಮಸ್ಕಾರ. Simple Samvaada Kannada ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯ ಸ್ವಾಗತ. ಇವತ್ತು ನಾವು ಒಬ್ಬ ಬಹಳ ವಿಶಿಷ್ಟ ಚಿಂತಕರ ಬಗ್ಗೆ ಮಾತಾಡ್ತಾ ಇದ್ದೀವಿ, ಜೆ ಕೃಷ್ಣಮೂರ್ತಿ. ಅವರ ಒಂದು ಅತ್ಯಂತ ಪ್ರಭಾವಶಾಲಿ ಪುಸ್ತಕ Freedom From the Known, ಅಂದ್ರೆ ತಿಳಿದಿರುವುದರಿಂದ ಸ್ವಾತಂತ್ರ್ಯ. ಇದರ ಬಗ್ಗೆ ಸ್ವಲ್ಪ ಸವಿಸ್ತರವಾಗಿ ನೋಡೋಣ.
ಹೌದು, ಜೆ ಕೃಷ್ಣಮೂರ್ತಿ ಇಪ್ಪತ್ತನೇ ಶತಮಾನದ ಅಸಾಮಾನ್ಯ ತತ್ವಜ್ಞಾನಿ ಅಂತಾನೆ ಹೇಳ್ಬೋದು. ಅವರ ವಿಶೇಷತೆ ಏನು ಅಂದ್ರೆ, ಅವರ ಮಾತುಗಳು, ಅವರ ಬೋಧನೆಗಳು ಯಾವುದೇ ಎಸ್ಟಾಬ್ಲಿಷ್ಡ್ ಧರ್ಮಕ್ಕಾಗ್ಲಿ, ಸಂಪ್ರದಾಯಕ್ಕಾಗ್ಲಿ ಅಥವಾ ಗುರು ಪರಂಪರೆಗಾಗ್ಲಿ ಸೇರಿದ್ದಲ್ಲ. ಪೂರ್ತಿ ಸ್ವತಂತ್ರ ಚಿಂತನೆ.
ಹೌದು ಹೌದು, ಕಂಪ್ಲೀಟ್ಲಿ ಇಂಡಿಪೆಂಡೆಂಟ್.
ಈ Freedom From the Known ಪುಸ್ತಕ ಇದೆಯಲ್ಲ, ಇದು ನೈನ್ಟೀನ್ ಸಿಕ್ಸ್ಟಿ ನೈನ್ರಲ್ಲಿ ಬಂದಿದ್ದು. ಆಕ್ಚುಲಿ ಇದೆಲ್ಲ ಅವರೇ ನೇರವಾಗಿ ಬರ್ದಿದ್ದಲ್ಲ. ಮೇರಿ ಲುಟಿಯನ್ಸ್ ಅಂತ ಒಬ್ರು ಕೃಷ್ಣಮೂರ್ತಿಯವರ ಬೇರೆ ಬೇರೆ ಭಾಷಣಗಳು, ಮಾತುಕತೆಗಳು, ಬರಹಗಳು ಇವುಗಳಿಂದ ಕಂಪೈಲ್ ಮಾಡಿರೋದು. ಆದ್ರೂ ಇದು ಕೃಷ್ಣಮೂರ್ತಿಯವರ ಕೋರ್ ಟೀಚಿಂಗ್ಸ್ ಇದೆಯಲ್ಲ, ಅದ್ರ ಒಂದು ಅದ್ಭುತ ಡಿಸ್ಟಿಲೇಷನ್ ಅಂತ ಹೇಳ್ಬಹುದು. ಬಹಳ ಪಾಪ್ಯುಲರ್ ಕೂಡ. ಕಾರಣ ಅಂದ್ರೆ ತುಂಬಾ ಡೈರೆಕ್ಟ್ ಆಗಿದೆ. ಕಾಂಪ್ಲೆಕ್ಸ್ ವಿಷಯಗಳನ್ನ ಬಹಳ ಸರಳವಾಗಿ ಹೇಳುವ ಪ್ರಯತ್ನ ಇದೆ ಇದರಲ್ಲಿ.
ಹ್ಮ್ ಹೌದು, ಅದರ ಸಿಂಪ್ಲಿಸಿಟಿಯಲ್ಲೇ ಅದರ ಆಳ ಇದೆ ಅಂತ ಅನಿಸುತ್ತೆ. ಸರಿ, ಹಾಗಾದರೆ ಈ ಪುಸ್ತಕದ ಮೇನ್ ಮೆಸೇಜ್ ಏನು? ನಮ್ಮ ದೈನಂದಿನ ಜೀವನಕ್ಕೆ, ಅಂದರೆ ಪ್ರಾಕ್ಟಿಕಲ್ ಲೈಫ್ಗೆ ಇದು ಹೇಗೆ ರೆಲೆವೆಂಟ್? ಇದನ್ನ ಬರೀ ಒಂದು Book Summary ಥರ ನೋಡದೆ ಸ್ವಲ್ಪ ಆಳವಾಗಿ ಎಕ್ಸ್ಪ್ಲೋರ್ ಮಾಡೋಣ.
ಖಂಡಿತ. ಕೃಷ್ಣಮೂರ್ತಿ ಶುರು ಮಾಡೋದೇ ಒಂದು ರ್ಯಾಡಿಕಲ್ ಐಡಿಯಾದಿಂದ. ಏನಂದ್ರೆ, ನಿಜವಾದ ಬದಲಾವಣೆ ಅನ್ನೋದು ಹೊರಗಿನ ಸಿಸ್ಟಮ್ಸಲ್ಲಿ, ಸ್ಟ್ರಕ್ಚರ್ಗಳಲ್ಲಿ ಅಲ್ಲ, ಅದು ನಮ್ಮ ಒಳಗಿನ ಸೈಕೊಲಾಜಿಕಲ್ ಸ್ಟ್ರಕ್ಚರ್ನಲ್ಲಿ ಆಗ್ಬೇಕು ಅಂತ. ಯಾಕಂದ್ರೆ ಮನುಷ್ಯನ ಮನಸ್ಸು ಮೂಲಭೂತವಾಗಿ ಬದಲಾಗದೆ ಹೋದ್ರೆ ಹಳೆಯದೇ ಕಾನ್ಫ್ಲಿಕ್ಟ್ ಪ್ಯಾಟರ್ನ್ಸ್ ಮತ್ತೆ ಮತ್ತೆ ರಿಪೀಟ್ ಆಗ್ತಾ ಇರುತ್ತೆ. ಹಾಗಾಗಿ ಮೂಲ ಸಮಸ್ಯೆ ನಮ್ಮ ಕಂಡೀಷನಿಂಗ್, ನಮ್ಮ ಮನಸ್ಸು ಹೇಗೆ ಕಂಡೀಷನ್ ಆಗಿದೆ ಅನ್ನೋದು.
ಈ ಕಂಡೀಷನಿಂಗ್ ಅನ್ನೋದು ಅವರ Philosophy ಯಲ್ಲಿ ಬಹಳ ಮುಖ್ಯವಾದ ಕಾನ್ಸೆಪ್ಟ್ ಅಲ್ವಾ?
ಎಕ್ಸಾಕ್ಟ್ಲಿ. ಈ ಕಂಡೀಷನಿಂಗ್ ನಾನು, the self, ಈಗೋ ಅಂತ ಹೇಳ್ತೀವಲ್ಲ, ಅದನ್ನ ಕ್ರಿಯೇಟ್ ಮಾಡುತ್ತೆ. ಈ ನಾನು ಅನ್ನೋದು ಆಕ್ಚುಲಿ ಏನು? ಜಸ್ಟ್ ಯೋಚನೆಗಳು, ನೆನಪುಗಳು, ಅನುಭವಗಳ ಒಂದು ಬಂಡಲಷ್ಟೆ. ಈ ನಾನು ಅನ್ನೋ ಸೆಂಟರ್ ಇರೋದ್ರಿಂದಲೇ ನಾವು ಜಗತ್ತನ್ನ ನಾನು ಮತ್ತು ಇತರರು ಅಂತ ಡಿವೈಡ್ ಮಾಡ್ತೀವಿ. ಇದುವೇ ಫ್ರಾಗ್ಮೆಂಟೇಷನ್, ಕಾನ್ಫ್ಲಿಕ್ಟ್ಗೆಲ್ಲ ಮೂಲ. ನಮ್ಮ ಮನಸ್ಸು ಯಾವಾಗ್ಲೂ ಗತಕಾಲದ ಅನುಭವಗಳಲ್ಲಿ, ನೆನಪುಗಳಲ್ಲಿ, ನಾಲೆಜ್ನಲ್ಲಿ ಸೆಕ್ಯೂರಿಟಿ ಹುಡುಕುತ್ತೆ. ಇದನ್ನೇ ಕೃಷ್ಣಮೂರ್ತಿ the known ಅಂತ ಕರೆಯೋದು, ತಿಳಿದಿರುವುದು.
The known ಅಂದ್ರೆ ನಮ್ಮ ಪಾಸ್ಟ್ ನಾಲೆಡ್ಜ್, ಎಕ್ಸ್ಪೀರಿಯನ್ಸ್ನ ಕಂಫರ್ಟ್ ಝೋನ್. ಆದರೆ ಯೋಚನೆ ಅಂದ್ರೆ ಥಾಟ್, ಅದು ಯಾವಾಗಲೂ ಪಾಸ್ಟ್ ಬೇಸ್ಡ್ ಅಲ್ವಾ?
ಯಾಕಂದ್ರೆ ಅದಕ್ಕೆ ಮೆಮೊರಿ ಬೇಕು. ಹಾಗಾದ್ರೆ thought is always old, limited?
Precisely. Thought, ಯೋಚನೆ ಅನ್ನೋದು ಪ್ರಾಕ್ಟಿಕಲ್ ಲೈಫ್ಗೆ, ಸರ್ವೈವಲ್ಗೆ, ಟೆಕ್ನಾಲಜಿಗೆ, ಸೈನ್ಸ್ಗೆ ಆಬ್ಸಲ್ಯೂಟ್ಲಿ ಬೇಕು. ಅದ್ರಲ್ಲಿ ತಪ್ಪೇನಿಲ್ಲ. ಆದ್ರೆ ಸೈಕಲಾಜಿಕಲ್ ಫೀಲ್ಡ್ನಲ್ಲಿ, ಅಂದ್ರೆ ನಮ್ಮ ಸಂಬಂಧಗಳಲ್ಲಿ, ನಮ್ಮ ಇನ್ನರ್ ಲೈಫ್ನಲ್ಲಿ ಥಾಟ್ ಒಂದು ದೊಡ್ಡ ಬ್ಯಾರಿಯರ್ ಆಗತ್ತೆ. ಯಾಕಂದ್ರೆ ಅದು ಸದಾ ಹಳೇದು. ಸತ್ಯವನ್ನ, ಹೊಸದನ್ನ, what is ಅನ್ನ ನೋಡ್ಬೇಕಾದ್ರೆ ಈ ಥಾಟ್ನ ಲಿಮಿಟೇಷನ್ ಅನ್ನ ದಾಟಬೇಕು. ಈ ನೋನ್ನಿಂದ ಫ್ರೀಡಮ್ ಬೇಕು ಅಂತ ಹೇಳ್ತಾರೆ ಅವರು.
ಓಕೆ, ಇದಕ್ಕೆ ಮುಖ್ಯವಾದ ಅಡಚಣೆ ಅಂದ್ರೆ ಭಯ, ಫಿಯರ್ ಅಂತ ಹೇಳ್ತಾರಲ್ವಾ?
ಹೌದು, ಭಯ ನಮ್ಮೆಲ್ಲರ ಜೀವನದ ಒಂದು ದೊಡ್ಡ ಭಾಗ. Fear of unknown, fear of loss, fear of death, fear of failure.
ಈ ಎಲ್ಲಾ ಭಯಗಳ ಮೂಲ ಕಾರಣ ಏನು ಅವರ ಪ್ರಕಾರ?
ಅವರ ಅನಾಲಿಸಿಸ್ ಪ್ರಕಾರ ಭಯದ ಮೂಲ ಕಾರಣವೇ ಥಾಟ್, ಅಂದ್ರೆ ಯೋಚನೆ. ಥಾಟ್ ಏನ್ ಮಾಡುತ್ತೆ? ಗತಕಾಲದ ನೋವನ್ನ ನೆನಪಿಸ್ಕೊಂಡು ಅದು ಫ್ಯೂಚರ್ನಲ್ಲೇ ರಿಪೀಟ್ ಆಗಬಹುದು ಅಂತ ಪ್ರೊಜೆಕ್ಟ್ ಮಾಡುತ್ತೆ. ಇಲ್ಲ ಅಂದ್ರೆ ಫ್ಯೂಚರ್ನಲ್ಲಿ ಏನಾಗುತ್ತೋ ಅಂತ ಇಮ್ಯಾಜಿನ್ ಮಾಡ್ಕೊಂಡು ಎಂಗ್ಸೈಟಿ ಕ್ರಿಯೇಟ್ ಮಾಡುತ್ತೆ. ಬೇಸಿಕಲಿ ಸೈಕಲಾಜಿಕಲ್ ಟೈಮ್, ಅಂದ್ರೆ ಪಾಸ್ಟ್ ಮತ್ತು ಫ್ಯೂಚರ್ ಇದೆಯಲ್ಲ, ಅದು ಇರೋವರೆಗೂ ಭಯ ಇರುತ್ತೆ. Thought is time.
Hmm Thought is time, interesting.
ಹೌದು. ಇನ್ನೊಂದು ದೊಡ್ಡ ಬ್ಯಾರಿಯರ್ ಅಂದ್ರೆ ಈ ಸೆಲ್ಫ್ ಅಥವಾ ಈಗೋ. ಅದು ತನ್ನನ್ನ ತಾನು ಪರ್ಪೆಚುಯೇಟ್ ಮಾಡ್ಕೊಳ್ಳಕ್ಕೆ ಸದಾ ಟ್ರೈ ಮಾಡ್ತಾ ಇರುತ್ತೆ. ಅಟ್ಯಾಚ್ಮೆಂಟ್ ಮೂಲಕ, ಏನಾದ್ರೂ ಆಗಬೇಕು ಅನ್ನೋ ಬಿಕಮಿಂಗ್ ಮೂಲಕ. ಇದುವೇ ದುಃಖಕ್ಕೆ, ಸಂಘರ್ಷಕ್ಕೆ ಮೂಲ.
ಹಾಗಾದ್ರೆ ಈ ಕಂಡೀಷನಿಂಗ್, ಭಯ, ಈ ಸೆಲ್ಫ್ನ ಹಿಡಿತ, ಇದರಿಂದೆಲ್ಲ ಬಿಡುಗಡೆ ಹೇಗೆ? What is the way out? ಅವರೇನಾದ್ರೂ technique, method ಕೊಡ್ತಾರಾ?
ಇಲ್ಲ ಇಲ್ಲ ಅದೇ ಅವರ ಯುನೀಕ್ನೆಸ್. ಅವರು ಯಾವುದೇ ಸ್ಪೆಸಿಫಿಕ್ ಮೆಥಡ್, ಸಿಸ್ಟಮ್, ಪ್ರಾಕ್ಟೀಸ್ ಕೊಡೋದಿಲ್ಲ. ಯಾಕಂದ್ರೆ ಅವರ ಪ್ರಕಾರ ಯಾವುದೇ ಮೆಥಡ್ ಕೂಡ ಕೊನೆಗೆ ದ ನೋವ್ನ ಭಾಗವಾಗಿ ಬಿಡುತ್ತೆ, ಒಂದು ರೂಟೀನ್ ಆಗ್ಬಿಡುತ್ತೆ. ಅವರ ಅಪ್ರೋಚ್ ತುಂಬಾ ಡೈರೆಕ್ಟ್. ಅದು ಅವೇರ್ನೆಸ್, ಅರಿವು.
ಅರಿವು, ಅವೇರ್ನೆಸ್.
ಹಾ, ನಮ್ಮ ಕಂಡೀಷನಿಂಗ್ ಹೇಗ್ ಕೆಲಸ ಮಾಡುತ್ತೆ, ನಮ್ಮ ಯೋಚನೆಗಳು ಹೇಗೆ ಬರ್ತವೆ ಹೋಗ್ತವೆ, ನಮ್ಮ ಇಮೋಷನ್ಸ್ ಹೇಗೆ ಏಳ್ತವೆ, ಇದನ್ನೆಲ್ಲ ಜಸ್ಟ್ ಗಮನಿಸುವುದು. ಯಾವುದೇ ಜಡ್ಜ್ಮೆಂಟ್ ಇಲ್ದೆ, ಕಂಡೆಮ್ ಮಾಡದೆ, ಜಸ್ಟಿಫೈ ಮಾಡದೆ, ಸುಮ್ನೆ ಅದು ಹೇಗಿದೆಯೋ ಹಾಗೆ, what is ಅನ್ನು ನೋಡೋದು.
ಇದನ್ನೇ ಅವರು ಚಾಯ್ಸ್ಲೆಸ್ ಅವೇರ್ನೆಸ್ ಅಂತ ಹೇಳೋದು, ಆಯ್ಕೆ ರಹಿತ ಗಮನ. ಇದು ಕೇಳೋಕೆ ಸಿಂಪಲ್ ಅನ್ಸಿದ್ರೂ ಆಚರಣೆಯಲ್ಲಿ ತುಂಬಾ ಕಷ್ಟ ಅನ್ಸುತ್ತೆ. ಯಾಕಂದ್ರೆ ಮನಸ್ಸು ತಕ್ಷಣ ಜಡ್ಜ್ ಮಾಡ್ಬಿಡುತ್ತಲ್ವಾ?
ಹೌದು, ಕಷ್ಟ ಅನ್ಸ್ಬಹುದು. ಆದ್ರೆ ಕಷ್ಟ ಅಂತ ಹೇಳೋದೇ ಒಂದು ಜಡ್ಜ್ಮೆಂಟ್, ಒಂದು ರೆಸಿಸ್ಟೆನ್ಸ್ ಅಂತಾರೆ ಕೃಷ್ಣಮೂರ್ತಿ. ಆ ಡಿಫಿಕಲ್ಟಿಯನ್ನೂ ಗಮನಿಸು ಅಂತಾರೆ. ಆ ಅವೇರ್ನೆಸ್ ಇದೆಯಲ್ಲ, ಅದು ಜಡ್ಜ್ ಮಾಡದೆ ಸುಮ್ನೆ ನೋಡುವ ಒಂದು ಕ್ರಿಯೆ.
ಇದೇ ನಿಜವಾದ ಮೆಡಿಟೇಷನ್ ಅಂತ ಅವ್ರು ಹೇಳೋದು. ಇದೊಂದು ಟೆಕ್ನಿಕ್ ಅಲ್ಲ, it's a state of being, a way of living every moment. ಆಕಾಶದಲ್ಲಿ ಮೋಡಗಳು ಬಂದು ಹೋಗೋದನ್ನ ನೋಡಿದ ಹಾಗೆ ಮನಸ್ಸಿನ ಕಂಟೆಂಟ್ಸ್ ಅನ್ನ ಗಮನಿಸೋದು.
ಇದಕ್ಕೆ ಲಿಸ್ನಿಂಗ್ ಮತ್ತು ಸೀಯಿಂಗ್ನ ಕಲೆ ಬೇಕು ಅಂತಾರಲ್ವಾ?
ಹೌದು. ಅಂದ್ರೆ ನಮ್ಮ ಇಂಟರ್ಪ್ರಿಟೇಷನ್ಗಳ ಫಿಲ್ಟರ್ ಇಲ್ದೆ ಕೇಳಿಸ್ಕೊಳ್ಳೋದು, ನಮ್ಮ ಪ್ರೀ ಕನ್ಸೀವ್ಡ್ ಐಡಿಯಾಸ್, ನಮ್ಮ ಪ್ರೆಜುಡಿಸಸ್ ಇಲ್ದೆ ನೋಡೋದು.
ಇಂಟ್ರೆಸ್ಟಿಂಗ್. ಹಾಗಾದ್ರೆ ಈ ಅವೇರ್ನೆಸ್ನಿಂದ ಬರೋ ಸ್ವಾತಂತ್ರ್ಯದ ಸ್ವರೂಪ ಏನು? ಫ್ರೀಡಮ್ ಅಂದ್ರೇನು ಕೃಷ್ಣಮೂರ್ತಿ ಪ್ರಕಾರ? ಬೇಕಾದ್ದು ಮಾಡೋದಾ?
ಖಂಡಿತ ಇಲ್ಲ. ಅದು ಲೈಸೆನ್ಸ್ ಆಗುತ್ತೆ, ಫ್ರೀಡಮ್ ಅಲ್ಲ. ನಿಜವಾದ ಸ್ವಾತಂತ್ರ್ಯ ಅಂದ್ರೆ ಸೈಕಲಾಜಿಕಲ್ ಡಿಪೆಂಡೆನ್ಸಿಂದ ಮುಕ್ತಿ, ಭಯದಿಂದ, ಅಥಾರಿಟಿಯಿಂದ, ನಮ್ಮ ಕಂಡೀಷನಿಂಗಿಂದ, ದ ನೋನಿಂದ ಬಿಡುಗಡೆ. ಮನಸ್ಸು ಯಾವಾಗ ಪೂರ್ತಿಯಾಗಿ ಪ್ರೆಸೆಂಟ್ ಮೂಮೆಂಟ್ನಲ್ಲಿರುತ್ತೋ ಆ ಸ್ಥಿತಿಯೇ ಸ್ವಾತಂತ್ರ್ಯ.
ಹ್ಮ್. ಈ ಸ್ವಾತಂತ್ರ್ಯದಲ್ಲಿ ಪ್ರೀತಿ, ಸಂಬಂಧಗಳು ಇವು ಹೇಗಿರುತ್ತೆ? ಸಾಮಾನ್ಯವಾಗಿ ನಮ್ಮ ರಿಲೇಶನ್ಶಿಪ್ಸಲ್ಲಿ ಅಟ್ಯಾಚ್ಮೆಂಟ್, ಜೆಲಸಿ, ಪೊಸೆಸಿವ್ನೆಸ್ ಎಲ್ಲ ಇರುತ್ತಲ್ಲ.
ಕೃಷ್ಣಮೂರ್ತಿ ಹೇಳೋದು ನಿಜವಾದ ಪ್ರೀತಿ ಅಟ್ಯಾಚ್ಮೆಂಟ್ ಅಲ್ಲ. ಯಾಕೆಂದ್ರೆ ಅಟ್ಯಾಚ್ಮೆಂಟ್ ಇದ್ರೆ ಅಲ್ಲಿ ಫಿಯರ್ ಇದ್ದೇ ಇರುತ್ತೆ. ನಿಜವಾದ ಪ್ರೀತಿ ಫ್ರೀಡಮ್ನಲ್ಲಿ ಮಾತ್ರ ಸಾಧ್ಯ. ಅದು ಡಿಮ್ಯಾಂಡಿಂಗ್ ಅಲ್ಲ, ಪೊಸೆಸಿವ್ ಅಲ್ಲ. ಇನ್ನು ರಿಲೇಶನ್ಶಿಪ್ಸ್, ಸಂಬಂಧಗಳು ಅಂದ್ರೆ ಅವು ನಮ್ಮನ್ನ ನಾವೇ ಅರ್ಥ ಮಾಡ್ಕೊಳ್ಳೋಕೆ ಒಂದು ಮಿರರ್ ಇದ್ದ ಹಾಗೆ.
ಹ್ಮ್ ಕನ್ನಡಿ ತರಹ.
ಹೌದು. ಇನ್ನೊಬ್ಬ ವ್ಯಕ್ತಿಯ ಬಗ್ಗೆ ನಾವು ಕ್ರಿಯೇಟ್ ಮಾಡ್ಕೊಂಡಿರೋ ಇಮೇಜ್ಗಳನ್ನ, ಅಂದ್ರೆ ನಮ್ಮ ಒಪಿನಿಯನ್ಸ್, ಜಜ್ಮೆಂಟ್ಸ್ ಇವೆಲ್ಲ ಬದಿಗಿಟ್ಟು ಆ ವ್ಯಕ್ತಿಯನ್ನ ಡೈರೆಕ್ಟ್ಲಿ ಕ್ಷಣ ಕ್ಷಣಕ್ಕೂ ಹೊಸದಾಗಿ ನೋಡಲು ಸಾಧ್ಯವಾದ್ರೆ ಅದೇ ನಿಜವಾದ ಸಂಬಂಧ. ಹೀಗೆ ಬದುಕೋದೇ ಪ್ರತಿದಿನ ತಿಳಿದಿರುವುದಕ್ಕೆ ಸಾಯೋದು ಅಂತ ಹೇಳ್ತಾರೆ. Dying to the known every day. Every ending is a new beginning.
ಕೊನೆಯದಾಗಿ ಅವರು ಫ್ಲೇಮ್ ಆಫ್ ಅಟೆನ್ಷನ್ ಅಂತ ಒಂದು ಕಾನ್ಸೆಪ್ಟ್ ಹೇಳ್ತಾರೆ. ಅದರ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ಅಟೆನ್ಷನ್ ಅಂದ್ರೆ ಟೋಟಲ್ ಅಟೆನ್ಷನ್. ಇದು ಅವೇರ್ನೆಸ್ಗಿಂತಲೂ ಹೆಚ್ಚು ಇಂಟೆನ್ಸ್ ಆದದ್ದು. ನೀವು ಯಾವುದಕ್ಕಾದ್ರೂ ಕಂಪ್ಲೀಟ್ ಅಟೆನ್ಷನ್ ಕೊಟ್ಟಾಗ, ನಿಮ್ಮ ಪೂರ್ತಿ ಸತ್ವ ಅದರಲ್ಲಿ ಇನ್ವಾಲ್ವ್ಡ್ ಆದಾಗ, ಆ ಕ್ಷಣದಲ್ಲಿ ನೀವು ಅನ್ನೋ ಅಬ್ಸರ್ವರ್ ಇರೋದಿಲ್ಲ, ಕೇವಲ ಅಟೆನ್ಷನ್ ಮಾತ್ರ ಇರುತ್ತೆ. ಆ ಅಟೆನ್ಷನ್ನಲ್ಲೇ ಇಂಟೆಲಿಜೆನ್ಸ್ ಇದೆ, ಲವ್ ಇದೆ ಅಂತಾರೆ. ಆ ಅಟೆನ್ಷನ್ನ ಜ್ವಾಲೆಯಲ್ಲಿ ಸಮಸ್ಯೆಗಳು ತಾವಾಗೇ ಡಿಸಾಲ್ವ್ ಆಗ್ತವೆ.
ವಾವ್! ಬೇಸಿಕಲಿ ಕೃಷ್ಣಮೂರ್ತಿ ನಮ್ಮನ್ನ ನಮ್ಮ ಮನಸ್ಸಿನ ಸ್ಟ್ರಕ್ಚರನ್ನೇ ಕ್ವೆಶ್ಚನ್ ಮಾಡೋ ಹಾಗೆ ಪ್ರೊವೋಕ್ ಮಾಡ್ತಾರೆ. ಸ್ವಾತಂತ್ರ್ಯ ಅನ್ನೋದು ಎಲ್ಲೋ ದೂರದ ಗುರಿಯಲ್ಲ, ಅದು ಇಲ್ಲೇ ಈ ಕ್ಷಣದಲ್ಲಿ ನಮ್ಮ ಅವೇರ್ನೆಸ್ನಲ್ಲಿ, ಅಟೆನ್ಷನ್ನಲ್ಲಿದೆ ಅಂತ ತೋರಿಸ್ಕೊಡ್ತಾರೆ.
ಆಬ್ಸಲ್ಯೂಟ್ಲಿ. ಅವರ ಮೆಸೇಜ್ ತುಂಬಾ ರ್ಯಾಡಿಕಲ್. ಅದಕ್ಕೆ ಡೀಪ್ ಲಿಸ್ನಿಂಗ್ ಬೇಕು.
ಸರಿ, ಕೇಳುಗರಿಗೆ ಒಂದು ಚಿಂತನೆಗೆ ಒಂದು ವಿಷಯ ಕೊಟ್ಟು ಮುಗಿಸೋಣವೇ?
ಈ ಕ್ಷಣದಲ್ಲಿ ನಮ್ಮ ಗಮನಕ್ಕೆ ಬರುವ ಯಾವುದಾದ್ರೂ ಒಂದು ಯೋಚನೆ ಅಥವಾ ಒಂದು ಭಾವನೆ ಅಥವಾ ದೇಹದ ಸೆನ್ಸೇಷನ್, ಅದನ್ನ ಯಾವುದೇ ಹೆಸರು ಕೊಡದೆ, ಬದಲಾಯಿಸೋಕೆ ಟ್ರೈ ಮಾಡದೆ, ಜಸ್ಟ್ ಫಾರ್ ಅ ಮೂಮೆಂಟ್ ಸುಮ್ಮನೆ ಗಮನಿಸೋಕ್ ಸಾಧ್ಯನಾ?
ಹೌದು, ಅದೊಂದು ಪವರ್ಫುಲ್ ಪಾಯಿಂಟ್. ಅದರ ಬಗ್ಗೆ ಯೋಚಿಸಬಹುದು.
ಖಂಡಿತ. ಈ ಚರ್ಚೆ Freedom From the Known ಪುಸ್ತಕದ ಕೆಲವು ಮುಖ್ಯ ವಿಚಾರಗಳನ್ನು ಟಚ್ ಮಾಡಿದೆ ಅಂತ ಭಾವಿಸ್ತೀವಿ. ಈ ಸಂವಾದ ನಿಮ್ಗಿಷ್ಟ ಆಗಿದ್ರೆ ದಯವಿಟ್ಟು ನಮ್ಮ Simple Samvaada Kannada ಯೂಟ್ಯೂಬ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.